ಹೀಗೆ ರಾತ್ರೋರಾತ್ರಿ ಪೊಲೀಸ್ ಠಾಣೆ ಬಳಿಯೇ ಬರ್ಬರವಾಗಿ ಕೊಲೆಯಾಗಿ ಹೋಗಿರುವ ವ್ಯಕ್ತಿಯ ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಭೀಕರ ಕೊಲೆ ಮಾಡಿ ಪೊಲೀಸರ ಅತಿಥಿಯಾಗಿರುವ ಆರೋಪಿ. ರಾತ್ರಿಯ ಭೀಕರ ಕೊಲೆ ವಿಚಾರ ಕೇಳಿ ಬೆಚ್ಚಬಿದ್ದ ಜನ. ಈ ದೃಶ್ಯಗಳು ಕಂಡು ಬಂದದ್ದು ಚಿಕ್ಕಬಳ್ಳಾಪುರ ನಗರದ ನಗರ ಪೊಲೀಸ್ ಠಾಣೆಯ ಬಳಿ. ಹೌದು, ಇಷ್ಟಕ್ಕೂ ಹೀಗೆ ಕೊಲೆಯಾಗಿರುವ ವ್ಯಕ್ತಿಯ ಹೆಸರು ಎಲ್ಎಂಎಲ್ ಶೇಖರ್, ಕೊರಚರಪೇಟೆ ನಿವಾಸಿ. ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಕೊಲೆ ಮಾಡಿ ಪೊಲೀಸರ ಅತಿಥಿಯಾಗಿರುವ ವ್ಯಕ್ತಿಯ ಹೆಸರು ಶಿವಕುಮಾರ್, ನಗರದ ಕಾರ್ಖಾನೆಪೇಟೆ ನಿವಾಸಿ. ಸುಮಾರು 5 ವರ್ಷಗಳ ಹಿಂದೆ ಇಬ್ಬರು ಕುಚುಕು ಗೆಳೆಯರು ಒಟ್ಟಿಗೆ ಹಣದ ಲೇವಾದೇವಿ ಮಾಡ್ತಿದ್ರು. ಒಟ್ಟಿಗೆ ಎಣ್ಣೆ ಪಾರ್ಟಿ ಮಾಡಿಕೊಂಡು ಲೈಫ್ ಎಂಜಾಯ್ ಮಾಡ್ತಿದ್ರು. ಹಣದ ಲೇವಾದೇವಿ ನೆಪದಲ್ಲಿ ಶಿವಕುಮಾರ್ ಮನೆಗೆ ಹೋಗ್ತಿದ್ದ ಶೇಖರ್ ತನ್ನ ಸ್ನೇಹಿತ ಶಿವಕುಮಾರ್ ಹೆಂಡತಿಯೊಂದಿಗೆ ಅಕ್ರಮ ಸಂಬಂಧ ಬೆಳೆಸಿಕೊಂಡಿದ್ದ. ಇದೇ ವಿಚಾರವಾಗಿ ಶಿವಕುಮಾರ್ ಹಾಗೂ ಶೇಖರ್ ನಡುವೆ 2 ವರ್ಷಗಳ ಹಿಂದೆ ಗಲಾಟೆಯಾಗಿ ಶೇಖರ್ ಜೈಲಿಗೂ ಹೋಗಿದ್ದ. ಇಷ್ಟಕ್ಕೆ ಸೈಲೆಂಟ್ ಆಗದ ಶೇಖರ್ ಪುನಃ ಶಿವಕುಮಾರ್ ಹೆಂಡತಿ ಹಿಂದೆ ಬಿದ್ದಿದ್ದ. ಶೇಖರ್ ಕಾಟ ತಾಳಲಾಗದೆ ಶಿವಕುಮಾರ್ ತನ್ನ ಮತ್ತೊಬ್ಬ ಸ್ನೇಹಿತ ಸುಮನ್ ಸಾಗರ್ ಅಲಿಯಾಸ್ ಗುಂಡನ ಜೊತೆ ಸೇರಿ ಶೇಖರ್ ಕೊಲೆಗೆ ಸಂಚು ರೂಪಿಸಿದ್ರು. ರಾತ್ರಿ ಎಣ್ಣೆ ಪಾರ್ಟಿ ಮಾಡಲು ಕರೆದು ನಗರ ಪೊಲೀಸ್ ಠಾಣೆಯ ಎದುರೇ ಶೇಖರ್ಗೆ 4-5 ಬಾರಿ ಚೂರಿ ಹಾಕಿ ಸತ್ತಿಲ್ಲವೆಂದು ತಲೆಯ ಮೇಲೆ ಕಲ್ಲು ಹಾಕಿ ಭೀಕರವಾಗಿ ಕೊಲೆ ಮಾಡಿ ಎಸ್ಕೇಪ್ ಆಗಿದ್ದಾರೆ.
ಏನಾಯಿತು ಅಂದರೆ, ನಿನ್ನೆ ನೈಟ್ ಕರೆಕ್ಟಾಗಿ ಒಂದು 10:30 11 ಗಂಟೆಯಲ್ಲಿ ಶಿವ ಮತ್ತು ಅವ್ರ ಜೊತೆಯಲ್ಲಿ ಇನ್ನೊಬ್ಬರು ಸ್ನೇಹಿತರಿಬ್ಬರು ಸೇರಿ ಅವ್ರನ್ನ ಕೊಲೆ ಮಾಡಿದ್ದಾರೆ.
ಯಾವ ರೀತಿ ಮಾಡಿದ್ದಾರೆ ಅಂದರೆ ಎಲ್ಲಿದ್ದರು ಮೊದಲು, ಹೆಂಗಿದ್ರು ಅಂತ?
ಯಾವ ಥರ ಇದು ಒಂದು 6 ವರ್ಷದಿಂದ ಇವ್ರು ಪರಿಚಯ ಇದ್ದಾರೆ. ಇವರಿಬ್ಬರು ಯಾರು, ಶಿವ ಅನ್ನೋರು, ಶೇಖರ್ ಅಂದರೆ ನಮ್ಮ ಬ್ರದರ್, ಅವರಿಬ್ಬರು ಪರಿಚಯ ಇದ್ದಾರೆ. ಅವರು ಶೇಖರ್ ಬಂತು ಶಿವ ಅವ್ರ ವೈಫ್ಗೆ ಅಕ್ರಮ ಸಂಬಂಧ ಇದೆ ಅಂತ ಏನೇನೋ ಸ್ವಲ್ಪ ಕಾನ್ಸ್ಟೆಂಟ್ ಆಗಿಬಿಟ್ಟು ಸ್ವಲ್ಪ ಇದೆಲ್ಲ ಆಗಿ ಒಂದು 2 ವರ್ಷದ ಹಿಂದೆಗಡೆ ಕೇಸೆಲ್ಲ ಆಗಿ ಇದೆಲ್ಲ ಆಗಿ ತಿರುಗಿ ಜೆಸಿಗೆ ಹೋಗ್ಬಿಟ್ಟು ಬಂದಿದ್ದಾರೆ. ಅದೆಲ್ಲ ಆಗೋಗಿತ್ತು. ಒಂದು 6 ತಿಂಗಳಿಂದ ಈತನು ಏನು ಕೆಲಸ ಇದೋ ಆ ಕೆಲಸ ಮಾಡ್ಕೊಂಡು ಆರಾಮಾಗಿದ್ದ. ಏನು ಅಂದರೆ ಏನಕ್ಕೂ ಹೋಗ್ತಾ ಇರಲಿಲ್ಲ. ಒಂದು 4 ದಿವಸದ ಹಿಂದೆಗಡೆನೋ 3 ದಿವಸದ ಹಿಂದೆಗಡೆ ಫೋನ್ ಮಾಡಿ ಅವ್ರು ಚೆನ್ನಾಗಿ ಬೈದಿದ್ದಾರೆ. ಚೆನ್ನಾಗಿ ಬೈದು ಏನೇನೋ ಅಂದಿದ್ದಾರೆ. ಫೋನ್ ಹಾಕಿ ಒಂದು 22 ನಿಮಿಷ 20 ನಿಮಿಷ ಮಾತಾಡಿದ್ದಾರೆ. ತಿರುಗಿ ನೆನ್ನೆ ನೋಡಿದ್ರೆ ಗುಂಡ ಅನ್ನೋನೇನೋ ಹೋಗಿ ಒಬ್ಬರು ನಮ್ಮ ಗೆಳೆಯರು ಒಬ್ಬರು ಕರ್ಕೊಂಡೋಗಿ ಮನೆ ಹತ್ರ ಬಿಟ್ಟು ಬಂದಿದ್ದಾರೆ ಶೇಖರ್ ಅನ್ನೋರನ್ನ. ತಿರುಗೋಗಿ ಗುಂಡ ಅನ್ನೋನು ಹೋಗಿ ಮನೆ ಹತ್ರದಿಂದ ಕರ್ಕೊಂಬಂದು ಈ ಥರ ಮಾಡಿದ್ದಾರೆ.
ಯಾವ ರೀತಿ ಮಾಡಿದ್ದಾರೆ?
ಒಂದು ಕಲ್ಲು ತೊಗೊಂಡು ಚಚ್ಚಿದ್ದಾರೆ ತಲೆಗೆ, ತಿರ್ಗಾ ಲಾಂಗ್ ಅಂತಾರೆ ಅದನ್ನೆಲ್ಲ ಅದರಲ್ಲಿ ಹೊಡೆದಿದ್ದಾರೆ, ಇದೆಲ್ಲ ಮಾಡಿದ್ದಾರೆ.
ಹಳೆ ದ್ವೇಷ ಏನಾದರೂ ಇತ್ತಾ ಅಂತ?
ಹಳೆ ದ್ವೇಷ ಅಂದರೆ ಅದೇ ಅವ್ರ ವೈಫ್ದು ಇದ್ರದ್ದು ಸ್ವಲ್ಪ ಜಾಸ್ತಿ ಕಿರಿಕಾಗೋಗಿ ಸ್ಟೇಷನ್ಗೆಲ್ಲ ಹೋಗಿ ಇದೆಲ್ಲ ಆಗಿ ದೊಡ್ಡವ್ರು ದೊಡ್ಡವರೆಲ್ಲ ಇದನ್ನೆಲ್ಲ ಸೆಟ್ಲ್ಮೆಂಟ್ ಮಾಡ್ಕೊಂಬಂದಿದ್ದಾರೆ.
ಕಿರಿಕಿರಿ.
ತಿರ್ಗಿ 6 ತಿಂಗಳಿಂದ ಈತನು ಸೈಲೆಂಟ್ ಆಗಿದ್ದ, ಏನಕ್ಕೂ ಹೋಗದೆ ಇದೆಲ್ಲ ಮಾಡ್ದೆ. ತಿರ್ಗಿ ಆತನ ಫೋನ್ ಮಾಡಿದಾಗೂ 3 ದಿವಸದ ಹಿಂದೆಗಡೆ ಫೋನ್ ಮಾಡಿದ್ನು. ಫೋನ್ ಮಾಡಿದಾಗೂ ಒಂದು ಮಾತು ಅಂದಿದ್ದಾನೆ ಅಂತ ಚೆನ್ನಾಗಿ ಬೈದ್ರೇನು ಈ ಥರ, ಇಲ್ಲ ಅಣ್ಣ ನಾನೆಲ್ಲ ಬಿಟ್ಬಿಟ್ಟಿದ್ದೇನಲ್ಲ, ಈ ತಿರ್ಗೇನೆ ಕಣ ನನಗೆ ಫೋನ್ ಮಾಡ್ತಾಯಿದ್ದೀರ ಅನ್ನೋದೆಲ್ಲ ರೆಕಾರ್ಡ್ಗೆಲ್ಲ ಐತೆ. ಇದು ಸ್ಟೇಷನಲ್ಲೇ ಐತೆ, ಸ್ಟೇಷನ್ ರೆಕಾರ್ಡ್ ಎಲ್ಲ ಮಾಡಿದ್ದಾರೆ ಇರೋದೆಲ್ಲ. ಫೋನ್ ಕೂಡ ಆತಂದು ಸ್ಟೇಷನಲ್ಲೇ ಇದೆ.
ಇನ್ನು ಕೊಲೆಯಾದ ಸ್ಥಳಕ್ಕೆ ಭೇಟಿ ಕೊಟ್ಟ ಚಿಕ್ಕಬಳ್ಳಾಪುರ ನಗರ ಪೊಲೀಸರು ಪರಿಶೀಲನೆ ನಡೆಸಿ ಹತ್ಯೆಯಾದ ಕೆಲವೇ ಗಂಟೆಗಳಲ್ಲಿ ಆರೋಪಿಗಳಾದ ಶಿವಕುಮಾರ್ ಹಾಗೂ ಆತನ ಸ್ನೇಹಿತ ಸುಮನ್ ಸಾಗರ್ ಅಲಿಯಾಸ್ ಗುಂಡಾ ಎಂಬುವವರನ್ನ ಬಂಧಿಸಿ ಠಾಣೆಗೆ ಕರೆದೊಯ್ದಿದ್ದಾರೆ. ಕೊಲೆಯಾದ ಶೇಖರನ ಮೃತ ದೇಹವನ್ನ ಮರಣೋತ್ತರ ಪರೀಕ್ಷೆಗೆ ನಡೆಸಿ ಬಳಿಕ ಮೃತನ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡಿದ್ದಾರೆ. ಇನ್ನು ಕೊಲೆ ಆರೋಪಿಗಳು ಬಳಸಿದ್ದ ಡ್ರ್ಯಾಗನ್ ಅನ್ನ ವಶಪಡಿಸಿಕೊಂಡಿದ್ದು, ನಗರ ಠಾಣೆ ಪೊಲೀಸರು ಆರೋಪಿಗಳಾದ ಶಿವಕುಮಾರ್ ಮತ್ತು ಸುಮನ್ ಸಾಗರ್ ಇಬ್ಬರನ್ನ ಕೊಲೆಗೈದ ಸ್ಥಳಕ್ಕೆ ಕರೆದುಕೊಂಡು ಹೋಗಿ ಮಹಜಾರ್ ಮಾಡಿಸಿದ್ದಾರೆ.
ಚಿಕ್ಕಪ್ಪನ ಮಗ ಆಗಬೇಕು. ರಾತ್ರಿ ಒಂದು 10:30 11 ಗಂಟೆಯಲ್ಲಿ ಹಿಂಗಾಗಿದೆ ಅಂತ ಹೇಳ್ಬಿಟ್ಟು ನಮಗೆ ಮೆಸೇಜ್ ಬಂತು. ಹೋಗಿ ನೋಡೋಷ್ಟೊತ್ತಿಗೆ ಡೆತ್ ಆಗಿದ್ದರು. ಇದು ಶಿವು ಅನ್ನೋರು ಯಾರೋ ಹೊಡೆದಿದ್ದಾಕಿದ್ದಾರೆ ಅಂತೇಳಿ ಇದು ಬಂತು, ಮೆಸೇಜ್ ಬಂದಿದೆ. ಹೋಗಿ ನೋಡ್ಕೊಂಬಂದೆ ಅಷ್ಟೆ.
ಅಲ್ಲ, ಏನಕ್ಕೆ ಹೊಡೆದಿದ್ರು ಅಂತ?
ಅದೇನೋ 2 ವರ್ಷದಿಂದ ಏನೋ ಗಲಾಟೆ ಆಗಿತ್ತಂತೆ. ಅದೇ ಗಲಾಟೆಯಲ್ಲಿ ಸ್ವಲ್ಪ ಇದಾಗಿ ದ್ವೇಷದಿಂದ ಹೊಡೆದಿರೋದು, ಹಿಂದೆಯಿಂದ ಬಂದು ಹೊಡೆದಿರೋದು.
ಅಂದರೆ ಯಾವ ರೀತಿ ಕರ್ಕೊಂಡು ಹೋಗಿದ್ರು ಅವ್ರು ನೋಡಿ ಏನಂತ?
ಅವ್ರನ್ನ ಕರ್ಕೊಂಡೋಗಿ ಅಂದರೆ ರಾತ್ರಿ ಇವ್ರು ಕರಗ ನೋಡಿಕೊಂಡು ಮನೆಗೆ ಹೋಗ್ಬೇಕಾದ್ರೆ ಹಿಂದೆಯಿಂದ ಬಂದು ಹೊಡೆದಿರೋದು. ಅವ್ರು ಕರ್ಕೊಂಡೋಗಿ ಅಂದರೆ ಮನೆಯಿಂದ ಕರ್ಕೊಂಬಂದು ಹೊಡೆದಿರೋದು.
ಯಾರ್ಯಾರು ಹೊಡೆದಿರೋದಣ್ಣ?
ಶಿವು ಅಂತ ಒಬ್ಬರ ಹೆಸ್ರು ಗೊತ್ತು, ಇನ್ನೊಬ್ಬರ ಹೆಸ್ರು ನನಗೆ ಐಡಿಯಾ ಇಲ್ಲ. ಅದು ಅವನ ಹೆಸ್ರು
ಹಾಂ, ಅಲ್ಲ, ಏನೋ ಮೊದಲೇನೋ ಹುಡುಗಿದೊಂದು ಸವಾಸ ಇಂಥ ಕಿರುಕುಳ, ಅದೇನೋ ಕಿರುಕುಳ ಕೊಡ್ತಾಯಿದ್ರು ಅಂತ ಕೂಡ ಕಂಪ್ಲೇಂಟ್ ಎಲ್ಲ ಆಗಿತ್ತು ಇವ್ರ ಮೇಲೆ.
ಸರ್ ಕಂಪ್ಲೇಂಟ್ ಆಗಿರೋದು ಗೊತ್ತು, ಅದು 2 ವರ್ಷದ ಹಿಂದೆ ಆಗಿತ್ತಂತೆ.
ಸೊ ಅದೇ. ಹಾಂ.
ಒಂದು 6-7 ತಿಂಗಳಿಂದ ಯಾವುದು ಇದು ಹೋಗ್ದಿರಾ ಈತನ ಕೆಲಸ ಈತನಾಯ್ತು, ಈತ ಮನೆ ಆಯ್ತು ಅಂತಿದ್ದ. ಈ ಹಳೆ ದ್ವೇಷ ಇಟ್ಕೊಂಡು ಒಂದು 5 ದಿನದಿಂದ ಏನೋ ಫೋನ್ ಮಾಡಿದ್ದಾರೆ. ಇವರು ಏನೋ ದಾರಿಯಲ್ಲಿ ಹೋಗ್ಬೇಕಾದ್ರೆ ಏನೋ ಮಾತಾಡಿರೋ ವಿಷಯಕ್ಕೆ ಏನೋ ಗಲಾಟೆ ಮಾಡಿ ಆ ದ್ವೇಷನ ಇಟ್ಕೊಂಡು ಹೊಡೆದಾಕಿದ್ದಾರೆ ಸರ್.
ಹ್ಞೂ. ಅಲ್ಲ, ಈ ವಿಚಾರ ಗೊತ್ತಾದ್ಮೇಲೆ ನೀವು ಅವರೇ ಅಂತ ಗೊತ್ತಾಯ್ತಾ ಅಥವಾ ಏನು ಅಂತ?
ಸರ್ ಅವರೇ ಅಂತ ಗೊತ್ತಾಯಿತು. ಇಲ್ಲಿ ಇನ್ನು ಅವ್ರು ಬಿಟ್ಟರೆ ಇನ್ಯಾರೂ ಇರಲಿಲ್ಲ ಅಂತ ಬೇರೆ ಜಗಳಕ್ಕೆ ಹೋಗುವಂಥವ್ರಲ್ಲ. ಈ ಒಂದು ಏನು ಹುಡುಗಿ ವಿಷಯಕ್ಕೆ ಸ್ವಲ್ಪ ಇದಾಗಿ ಅಡಿಟ್ ಆಗಿ ಸ್ವಲ್ಪ ಕುಡಿದಿದ್ರು, ರಾತ್ರಿ ಕುಡಿದಿದ್ರು.
ಹ್ಞೂ.
ಸರ್ ಇಬ್ಬರ ಕಡೆಯಿಂದನೂ ಇದಿತ್ತು, ಅಕ್ರಮ ಸಂಬಂಧ ಅನ್ನೋದಕ್ಕೆ ಮಾಡ್ಕೊಂಡಿದ್ರು ಅಂತ ಗೊತ್ತಾಯಿತು. ಅದು ಗೊತ್ತಾಗಿ 5ರಿಂದ ದೇಶದಿಂದನೇ ಹೊಡೆದಾಕಿದ್ದಾರೆ ಅನ್ನೋ ಒಂದು ಇದಿದೆ.
ಕೊಲೆ ದೂರು ದಾಖಲಿಸಿಕೊಂಡ ಚಿಕ್ಕಬಳ್ಳಾಪುರ ನಗರ ಪೊಲೀಸರು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಒಟ್ನಲ್ಲಿ ಸ್ನೇಹಿತನ ಪತ್ನಿಯೊಂದಿಗಿನ ಅನೈತಿಕ ಸಂಬಂಧ ಕೊಲೆಯಲ್ಲಿ ಅಂತ್ಯವಾಗಿದ್ದು, ಅನೈತಿಕ ಸಂಬಂಧಕ್ಕೆ ಸ್ನೇಹಿತ ದಾರುಣ ಕೊಲೆಯಾಗಿದ್ರೆ, ಇತ್ತ ಕುಚುಕು ಗೆಳೆಯನನ್ನೇ ಕೊಲೆ ಮಾಡಿದ ಸ್ನೇಹಿತ ಜೈಲು ಪಾಲಾಗಿದ್ದಾನೆ. Kalwara Arun, MMTV news, Chikkaballapur.